ಸಿಡಿ ರೋಗ ಯಾಕೆ ಬರ್ತೈತಿ? ಒಂದು ನೀರು ಹೆಚ್ಚಾದ್ರೆ ಬರ್ತೈತಿ, ನೀರು ಕಮ್ಮಿ ಆದ್ರೆ ಬರ್ತೈತಿ. ಇದನ್ನು ಸಮತೋಲ ಮಾಡ್ಕೊಂಡು ಹೋಗುವಂಥ ಕೆಲಸ ನಂಬದ್ರಿ. ಲೆಕ್ಕ ಇಟ್ಕೊಂಡ ಬಂದು ಎಪ್ಪತ್ತೇಳು ಕಿಲೋವ ಇಂಟು ಒಂದು ನೂರ ಇಪ್ಪತ್ತರಂಗೆ ಆದ್ರೆ ಒಂಬತ್ತು ಸಾವಿರದ ಎರಡು ನೂರ ನಲ್ವತ್ತು ರೂಪಾಯಿ ಇಲ್ಲಿಸ್ ತಗೊಂಡು ನನ್ನ ಕೈಗೆ ರೊಕ್ಕ ಬಂದವ್ರು. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನು, ನೀವು ಆರಾಮದಿರುತ್ತೆ ತಿಳ್ಕೊತನು. ಕಡ್ಲಿ ಬಿತ್ತನೆ ಬಾಗ್ ತ್ರೀ, ಬಾಗ್ ಒನ್, ಬಾಗ್ ಟೂ, ಬಾಗ್ ತ್ರೀದಾಗ ಕಾಲಿಟ್ಟವ್ರಿ. ಬಾಗ್ ಟೂ ವರೆಗೆ ನೀವು ನೋಡ್ಕೊಂಡಿರಿ. ಈ ಬಾಗ್ ತ್ರೀ ಮೂವತ್ತನೇ ದಿವ್ಸಿಗೆ ನಾ ಮಾಡತ್ತನ್ರಿ. ಈ ಬಾಗ್ ತ್ರೀ ಒಳಗೆ ಏನು ಮಾಡ್ಕೊಂಡು ಅನ್ನೋದ ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಈ ಮೂವತ್ತು ದಿವ್ಸ ಒಳಗೆ ಏನೇನು ಮಾಡಿದ್ನು ಅನ್ನೋದ ಎರಡು ಭಾಗದಾಗ ನೋಡಿರಿ. ಈಗ ಮೂರನೇ ಭಾಗದಾಗ ನೀವು ನೋಡತ್ತೀರಿ. ಮೂರನೇ ಭಾಗದಾಗ ರೀ ಕಡ್ಲಿ ಕುಡಿ ಚೂಟುದ್ರಿ. ಕಡ್ಲಿ ಕುಡಿ ಯಾವಾಗ ಯಾವಾಗ ಚೂಟಬೇಕು ನೋಡ್ರಿ. ಯಾರು ಇಪ್ಪತ್ತು ದಿವಸದಿಂದ ಇಪ್ಪತ್ತೈದು ದಿವಸದಾಗ ಚೂಟ್ತಾರು, ಯಾರು ಇಪ್ಪತ್ತೈದು ದಿವಸದಿಂದ ಇಪ್ ಮೂವತ್ತು ದಿವಸದಾಗ ಚೂಟ್ತಾರು, ಡಿಪೆಂಡ್ ಅಪಾನ್ ಅವ್ರವ್ರ ನೆಲದ ಮೇಲೆ ನಡಿತೈತ್ರಿ. ಇದ ಹೆಂಗೆ ಕಡ್ಲಿ ಬೆಳೆದು ಬಂದತಿ, ಮಡ್ಡಿ ನೆಲಕ್ಕೆ ಹೆಂಗೆ ಬತ್ತು, ಕರಿ ನೆಲಕ್ಕೆ ಹೆಂಗೆ ಬತ್ತು, ನಾರ್ಮಲ್ ಮಸಾರಿ ನೆಲಕ್ಕೆ ಹೆಂಗೆ ಬತ್ತು ಅನ್ನೋದು ಅವ್ರವ್ರ ಕಡ್ಲಿ ಮೇಲೆ ಗೊತ್ತಾಗ್ತೈತ್ರಿ. ಈಗ ನಾ ಕಡ್ಲಿ ಕುಡಿ ನಾ ಚೂಟ್ಬೇಕಂತೇಳಿ ನಂದ್ರಿ ಇಪ್ಪತ್ತೈದು ದಿವಸದಿಂದ ಚಾಲು ಆತು, ಮೂವತ್ತೈದು ದಿವಸ ಮುಗೀತ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಚೂಟಾಕ ಆರು ಜನ ಹಚ್ಚೇನ್ರಿ ನಾನು. ಯಾಕಂದ್ರೆ ಇದನ್ನ ಎಲ್ಲ ನಾಲ್ಕೈದು ಜನ ಹಚ್ಚಿಕಿಸಿಂದ ನಾವು ಜರ ಕಡ್ಲಿ ಕುಡಿ ಚೂಟಿದ್ವು ಅಂದ್ರೆ ಇತ್ತು ನಾವು ಬಜಾರ್ಗೆ ಹೋಗಿ ಮಾರ್ಕೊಂಡು ಬರ್ಬೋದು, ಸಂತಿಗೆ ಹೋಗಿ ಮಾರ್ಕೊಂಡು ಬರ್ಬೋದು, ಇಲ್ಲ ನಾವು ಮಾರ್ಕೆಟ್ಗೆ ಹೋಗಿ ಕೊಡ್ಬೋದು ರೀ. ಆಯ್ತು ರೀ ರೈತ ಬಾಂಧವ್ರೆ, ನಾ ಈಗ ಕಡ್ಲಿ ಕುಡಿ ಚೂಟ್ಸಾಕ್ತೇನ್ರಿ. ಈ ರೀತಿ ಚೂಟಬೇಕು. ಚೂಟು ಇದ್ನಾಗ ಸ್ವಲ್ಪ ಮುಂದಿರಬೇಕು, ಮ್ಯಾಗ ಮ್ಯಾಗ ಚೂಟ್ ಅಂತ ಹೇಳ್ಬೇಕು, ಕುಡಿ ಕುಡಿ ಚೂಟ್ಕೊಂಡಿರ್ಬೇಕ್ರಿ. ಇಲ್ಲಿ ನೋಡತ್ತೀರ ನೋಡ್ರಿ ನೀವು, ಈ ರೀತಿ ಕಡ್ಲಿ ಕುಡಿ ಚೂಟ ಆತಾರ್ರಿ. ಈ ರೀತಿ ಕಡ್ಲಿ ಕುಡಿ ಎಲ್ಲ ಹೊಲ ತುಂಬ ಚೂಟ್ಸ್ಬೇಕ್ರಿ, ಒಂದು ಬಿಡಬಾರ್ದ್ರಿ. ದೊಡ್ಡದಾದ ಆಟ ಚೂಟುದ, ತೆಳಗ್ ಸಣ್ಣದಿದ್ದದ ಬಿಡುದ ಹಂಗೇನಿಲ್ರಿ. ಕರೆಕ್ಟಾಗಿ ಕಡ್ಲಿ ಕುಡಿ ನಾವು ಚೂಟ್ರ ಕರೆಕ್ಟಾಗಿ ನೆಕ್ಸ್ಟ್ ಏನಾಗ್ತದ್ರಿ, ಕರೆಕ್ಟಾಗಿ ಹೂವಿಗೆ ಬರಾಕ ಚಾಲು ಪಡ್ಲು ಹೊಡಿತೈತ್ರಿ. ಮತ್ತು ಆ ಸಾಲ ಆ ಸಾಲ ಕೂಡ್ಕೋತೈತಿ, ಚೆನ್ನಾಗಿ ಕಡ್ಲಿ ಹೂ ಬಿಡ್ತೈತಿ, ಫಸ್ಟ್ ಕ್ಲಾಸ ಕಾಯಿ ಹಾಕ್ತತ್ರಿ. ಆಯ್ತು ರೀ ರೈತ ಬಂದವ್ರಿ, ಈ ರೀತಿ ಕಡ್ಲಿ ಕುಡಿ ಚುಟ್ಕೋಬೇಕ್ರಿ. ಈ ರೀತಿ ಚುಟ್ಕೋಬೇಕಾದ್ರೆ ಈ ಕಡ್ಲಿ ಕುಡಿ ಚೂಟ್ರೆ ಏನು ಲಾಭ? ಇಲ್ಲಿ ನೋಡ್ರಿ, ನಾನು ದೀಡ್ ಎಕರೆದಾಗ ಐದು ದೂಸ ಕಡ್ಲಿ ಗಿಡದ ಚೂಡಿದಂಥ ಕುಡಿ ಐದು ದೂಸಿನ್ಯಾಗ ಎಪ್ಪತ್ತೇಳು ಕಿಲೋ ಬಂದತ್ರಿ. ಎಷ್ಟು ರೀ? ಎಪ್ಪತ್ತೇಳು ಕಿಲೋ. ಎಪ್ಪತ್ತೇಳು ಕಿಲೋವ ಒಂದು ನೂರ ಇಪ್ಪತ್ತ, ಒಂದು ನೂರ ನಲ್ವತ್ತ, ಒಂದು ನೂರ ಮೂವತ್ತರಂಗ ಮಾರೈತ್ರಿ. ಅಂದ್ರೆ ಒಂದು ನೂರ ಇಪ್ಪತ್ತರಂಗೆ ಹಿಡಿದ್ರು ನಮ್ಮದು ಹತ್ತು ಸಾವಿರ ಸನೇಕ ಹೋಗೈತ್ರಿ. ಈಗ ನಿಮ್ಗೆ ನೋಡೇ ಹೇಳ್ತೇನೆ ನಾನು, ಲೆಕ್ಕ ಇಟ್ಕೊಂಡ ಬಂದನು ಎಪ್ಪತ್ತೇಳು ಕಿಲೋವ ಇಂಟು ಒಂದು ನೂರ ಇಪ್ಪತ್ತರಂಗಾದ್ರೆ ಒಂಬತ್ತು ಸಾವಿರದ ಎರಡು ನೂರ ನಲ್ವತ್ತು ರೂಪಾಯಿ ಇಲ್ಲಿಸ್ ತಗೊಂಡು ನನ್ನ ಕೈಗೆ ರೊಕ್ಕ ಬಂದವ್ರಿ. ಅಂದ್ರೆ ಎಪ್ಪತ್ತೇಳು ಕಿಲೋ ನಾವು ಕುಡಿ ಚೂಟೇವ್ರಿ. ಯಾಕೆ ಎಪ್ಪತ್ತೇಳು ಕಿಲೋ ಬತ್ತಂದ್ರೆ ಒಂದು ಬಿಡಲ್ದ ಚೂಟು ಬೇಕ್ರಿ. ಮ್ಯಾಲಿನ ಮ್ಯಾಲೆ ಚೂಟುಗೋತ ಹೋದ್ವಿ ಅಂದ್ರೆ ಸರಿಯಾಗಿ ಹೂವು ಆಗೋದಿಲ್ಲ, ಪಡ್ಲು ಹೊಡಿಯೋದಿಲ್ಲ, ಕಾಯಿ ತುಂಬುದಿಲ್ಲ. ಅದಕ್ಕಾಗಿ ಸರಿಯಾಗಿ ಲೈನ್ ಹೆಚ್ಚಿ ಕುಣಿಸಿ ಚೂಟ್ಕೋಬೇಕ್ರಿ ಅಂತ ಮುಂದಿನ ಕೆಲಸ ಮಾಡ್ಬೇಕ್ರಿ. ಆಯ್ತು ರೀ ರೈತ ಬಂದವ್ರೆ, ನಾ ದೀಡ್ ಎಕರೆದಾಗ ಹತ್ತು ಸಾವಿರ ರೂಪಾಯಿದ ಕಡ್ಲಿ ಕುಡಿ ಚೂಟಿ ಪಲ್ಯ ಮಾರಿನ್ರಿ. ಆಯ್ತು ರೀ. ಚೂಟ ಬೇಕಾಗಿದ್ರೆ ಚೂಟ ಬೇಕು, ಚೂಟ ಬಾರ್ದು ಬಿಡಿ. ಯಾರು ಬಂದ ಕೇಸಿಂದ ಹರ್ಕೊಂಡು ಹೋಗ್ತಾರೋ ಅಲ್ಲೇಟ್ ಹರಿತಾರೆ ಇಲ್ಲೇಟ್ ಹರಿತಾರೆ ಅಂತ ಬಿಟ್ಟು ಅಂದ್ರೆ ಅದು ಸರಿಯಾಗಿ ಹರಿಯೋದಾಗೋದಿಲ್ಲ, ನಮ್ಮ ಕಡ್ಲಿ ಸರಿಯಾಗಿ ಬೆಳೆದು ಬರೋದಿಲ್ಲ. ಅದಕ್ಕೆ ಒಂದು ಐದು ರೂಪಾಯಿ ಹೋದ್ರೆ ಪರವಾಗಿಲ್ಲ ರೀ. ಚೂಟಿದಂಥ ಕುಡಿ ಮಾರಿದ್ದ ಅವ್ರಿಗೆ ಪಗಾರ ಹೋಗೋದಾಕರೆ ನಾವು ಕುಡಿ ಚೂಟ್ ಬೇಕು ರೈತ ಬಂದವ್ರೆ. ಆಯ್ತು ರೀ. ಇದು ಇಪ್ಪತ್ತೈದರಿಂದ ಮೂವತ್ತು ದಿವಸ ಒಳಗೆ ನಾ ಕುಡಿ ಚೂಟೇನ್ರಿ. ಈಗ ನೋಡ್ರಿ ನೀವು ಇನ್ನೇನು ಮಾಡ್ಬೇಕ್ರಿ, ಮೂವತ್ತು ದಿವಸ ಆದ ಬಳಿಕ ನಮ್ಮ ನೆಲದ ಮೇಲೆ ಹೂವು ಬರಾಕತ್ತತಿ, ನಮ್ಮದು ಎರಿ ನೆಲ ಇಲ್ಲ, ಮಡ್ಡಿ ನೆಲ ಐತಿ, ನೀರು ಐತಿ ಅಂದ್ರೆ ಒಂದು ನೀರು ಕಟ್ಟಬೇಕ್ರಿ. ಯಾರು ನೀರು ಮಾಡ್ತಾರೋ ಯಾರು ನೀರು ಮಾಡೋದಿಲ್ಲ, ಯಾರು ಬರೇ ಬರೇ ಹೌದ ಮೇಲೆ ಬರ್ತೈತೆ ಬರೀ ಹೌದ ಮೇಲೆ ತೆಗ್ಯಾವರು ಅದಾರ. ಅದು ಡಿಪೆಂಡ್ ಅಪಾನ್ ನಮ್ಮ ಹೊಲ ರೀ. ನಮ್ಮ ಹೊಲ ಹೆಂಗೈತಿ ಅದ್ರ ಮೇಲೆ ನಾವು ನೀರು ಬಿಟ್ಟೋಗ್ಬೇಕ್ರಿ. ಆದ್ರೆ ನಾವೊಂದು ನೀರು ಬಿಡಾವಂದನ ಈಗ ಪೂರ ನೆಲ ಎಲ್ಲ ಇದಾಗೈತಿ, ಒಂದೊಂದು ತಾವು ಎದ್ದು ಬರುವಾತು. ಹಿಂಗಾಗಿ ನೀರು ಬೇಕಾಗೈತಿ, ನೀರು ಹಾಸ್ಬೇಕಾಗೈತಿ. ನಾನು ನೀರು ಹೆಂಗೆ ಹಾಸ್ಕೋಬೇಕು? ಒಂದೊಂದು ಮಡಿ ಇರೋದು ಹಾಸೋದ್ರಿ, ಜೋರು ಓಡಿ ಹೋಗ್ತೈತಿ, ನೀರು ಹತ್ತುದಿಲ್ಲ, ಬೇರೆ ಆದಿ ಬೇರು ಕೊಳಿ ಬರದಂಗೆ ನಾವು ನೀರು ಬಿಡ್ಬೇಕ್ರಿ. ಬೇರು ಕೊಳಿವಂಗೆ ನೀರು ಬಿಟ್ರೆ ಇಳಿಜಾರ ಇಲ್ಲ ಮತ್ತು ಸಮತಲ ಐತಿ, ನೀರು ನಿಂತು ಹೋಗ್ತೈತಿ ಅಂದ್ರೆ ಬಡ್ಡ್ಯಾಗ ಬೇರು ಕೊಳಿದೈತಿ, ಸಿಡಿ ರೋಗ ಆಗ್ತೈತಿ. ಈ ಸಿಡಿ ರೋಗ ಸಂಬಂಧನ ನಾವು ನೀರು ಬಿಡುವಂಗಿಲ್ಲ ಅಂತ ಹೇಳ್ಕೊತಿರ್ತೇವ್ರಿ. ಆದ್ರೆ ನಮ್ಮ ನೆಲ ಹೆಂಗೈತಿ ಏನೈತಿ ಅದ್ರ ಮೇಲೆ ನೋಡ್ಕೊಂಡು ನಾವು ಒಂದು ನೀರು ಎರಡು ನೀರು ಬಿಟ್ಕೋಬೇಕ್ರಿ. ಮತ್ತು ನೀರು ಇಲ್ಲ ಅಂತಂದ್ರೆ ಹೌದ ಮೇಲೆ ಬರುವಂಥ ಕಡ್ಲೆ ಐತ್ರಿ, ಇದ ಹೌದ ಮೇಲೆ ಬರಲಿ, ಏನೂ ಪ್ರಾಬ್ಲಮ್ ಇಲ್ಲರಿ. ನೀರು ಜರ ಇತ್ತಂದ್ರೆ ನೀರು ಬಿಡುದಂಥ ಪರಿಸ್ಥಿತಿ ಬತ್ತಂದ್ರೆ ನಾವು ಒಂದು ಎರಡು ನೀರು ಮಾಡಬೇಕಾಗತ್ತೆ ರೀ. ಇಲ್ಲಂದ್ರೆ ನೀರು ಬಿಡುವಂಥ ಅವಶ್ಯಕತೆ ಇಲ್ಲರಿ. ಆಯ್ತು ರೀ ರೈತ ಬಾಂಧವ್ರಿ, ಈಗಂತೂ ಇಲ್ಲಿಸ್ತಕ ನೋಡ್ರಿ. ಇನ್ನು ನೋಡ್ರಿ, ಈಗ ನಾ ಎರಡನೇ ಸಲ ಕೀಡಿ ಔಷಧಿ ಮಾಡೋದು. ಪೈಲ ಒಂದು ಸಲ ಮಾಡಿ ನೋಡಿರಿ ನೀವು. ಈಗ ಮತ್ತೆ ಎರಡನೇ ಸಲ ನಾ ಕೀಡಿ ಔಷಧಿ ಮಾಡತ್ತನು. ಕೀಡಿ ಅಂತೂ ಆಗ್ಯಾವು, ಕೀಡಿ ಜರ ಭಾಳ ಆಗಿತ್ತು. ನೀವು ಕೀಡಿ ಔಷಧಿ ತಂದು ಹೊಡ್ಯಾಕತ್ತೀರಿ. ಅವಾಗ ಏನು ಮಾಡೋದು ರೀ, ಕ್ಲೋರೋ ಟೆನ್ ಎಮ್ ಎಲ್ ಅದ್ರ ಮಿಕ್ಸ್ ಮಾಡ್ಕೊಂಡ ಚಂದ ನೀವು ಹೊಡೆದನ ಕೀಡೆಲ್ಲ ಚಟದ ತೆಳಗೆ ಬಿದ್ದು ಬಿಡ್ತಾವ್ರಿ. ಕೀಡಿ ಯಾಕಂದ್ರೆ ತಿನ್ನಾಕತ್ತಾವು. ಇಲ್ಲಿ ತೋರಿಸ್ತಾನೆ ನೋಡ್ರಿ, ಇಲ್ಲಿ ಕೀಡಿ ಭಾಳ ಆಗ್ಯಾವ್ರಿ, ಎಲ್ಲ ತಪ್ಪಲ ಎಲ್ಲ ಹೀರಾತಾವು. ಅದಕ್ಕೆ ನಾ ಈಗ ಕೀಡಿ ಔಷಧ ಮಾಡತ್ತೇನೆ ರೀ. ಈ ಮೂರನೇ ಭಾಗದಾಗ ಕುಡಿ ಚೂಟುದ ಮತ್ತು ಕೀಡಿ ಔಷಧ ನೀವು ನೋಡತ್ತೀರಿ. ಈಗ ನೀರು ಹಾಸೋದಂತೂ ನಿಮ್ಗೆ ತೋರ್ಸಕ್ಕೆ ಆಗೋದಿಲ್ಲ. ನಾನು ನಾಳೆಗೆ ನಾನು ನೀರು ಬಿಡೋದನ್ನು ನಾಳೆ ವೀಡಿಯೋ ಅಪ್ಲೋಡ್ ಮಾಡಬೇಕು. ನಾ ಹಂತ ಹಂತ ವೈಸ್ ಯಾಕೆ ತೋರ್ಸಾಕ್ತಾನಂದ್ರೆ ಗೊತ್ತಿಲ್ಲದವ್ರು ಮಾಡ್ಕೊಂಡು ನಡೀರಿ. ಈ ಥರ ಒಂದೇ ಒಂದು ಪ್ರಾಬ್ಲಮ್ ಬರೋದಂದ್ರೆ ಏನು ರೀ, ಒಂದೇ ಒಂದು ತ್ರಾಸು ಬರೋದು ಏನಂದ್ರೆ ನೀರಿನ ಪ್ರಾಬ್ಲಮ್ ರೀ. ಯಾರು ನೀರು ಹಾಸತ್ತಾರು, ಯಾರು ನೀರು ಹಾಸ್ಬೇಡತ್ತಾರು, ಯಾರು ನೀರು ಹಾಸಿರ ಹುಡಿ ಹಾಯ್ತಿತ್ತಾರು, ಯಾರು ಇಲ್ಲಿ ಬಿಡೋಪ್ಪ ಒಂದು ಮೂರು ನೀರ್ಯಾರ ಆಗ್ಬೇಕತ್ತಾರು, ಹೂವು ಕಾಯಿ ಬಂದವ ನೀರು ಹಾಸ್ಬೇಕತ್ತಾರು, ಇಲ್ಲಪ್ಪ ಎಲ್ಲ ನಾವು ಬಿತ್ತನೆ ಮಾಡೋದನ್ನ ನೀರು ಹಾಸ್ಬೇಕತ್ತಾರು, ಒಬ್ಬೊಬ್ರು ಹೇಳ್ತಾರೆ ನೀರು ಹಾಸಬೇಡ್ರ ಅಂತ ಹೇಳ್ತಾರು. ಇದು ಒಂದು ತಿಳಿಯಾಗ ರೌ ಸುತ್ತ ಆಯ್ತಿರ್ತೈತ್ರಿ.
ಅದಕ್ಕೆ ನಮ್ಮ ಹೊಲದ ಮ್ಯಾಲೆ ನಾವು ಹಾಕಿದಂಥ ಕಡ್ಲಿ ಬೀಜ ಯಾವ ಕಂಪ್ನಿ ಇದಾವು, ಏನದಾವು, ಬೆಳೆದು ಬಂದೈತೋ ಇಲ್ಲೋ, ಏನು ಮುಟ್ರು ಹಿಡ್ದೈತೋ, ಏನೋ ತಳಕ್ಕೆ ಹಿಡ್ಕೊಂಡು ಕೂತೈತೋ, ಬಡ್ಡ್ಯಾಗ ಒಣಗೈತೋ ಇಲ್ಲೋ ನೋಡ್ಕೊ ಕರ್ತವ್ಯ ನಮ್ಮದ್ರಿ. ಈ ನೀರದೊಂದು ಪ್ರಾಬ್ಲಮ್ ಕ್ಲಿಯರ್ ಮಾಡ್ರೆ ಕಡ್ಲಿದು ಏನೂ ಪ್ರಾಬ್ಲಮ್ ಇಲ್ಲರಿ. ಕಡ್ಲಿ ಸರಿಯಾಗಿ ಎದ್ದು ಬರ್ತೈತಿ. ಕೀಡಿ ಔಷಧ ಮಾಡ್ಕೊಳ್ದ, ಸ್ವಲ್ಪ ನೀರಿಂದ ನೋಡ್ಕೊಳ್ದ. ಮುಂದೋಗಿ ನಾಲ್ಕನೇ ಭಾಗಿನಾಗ ಏನಾಗ್ತೈತೆ ಅನ್ನೋದು ನಿಮಗೆಲ್ಲ ಹೇಳ್ಕೊಡ್ತೀನಿ. ಈ ಮೂರನೇ ಭಾಗ ತಗ ನೋಡ್ರಿ. ಈ ಸಲ ನೀವು ಮಾಡಿಲ್ಲ ನೋಡ್ಕೊಂಡ್ರೆ ಅಂದ್ರೆ ಮುಂದಿನ ಸಲ ಆದ್ರೂ ಯೂಸ್ ಆಗಬಹುದು ಅಂತ ಹೇಳಿ ನಾವು part one, part two, part three ಮಾಡ್ತಾ ಇರ್ತೀನಿ. ಈ ಪಾರ್ಟ್ ತ್ರೀ ಮೂವತ್ತು ದಿವಸ ಆತ್ರಿ. ನನಗೆ ಅಲ್ಲೊಂದು ಇಲ್ಲೊಂದು ಹೂವು ಕಾಣಾಕತ್ತೈತಿ. ಈಗ ಆ್ಯಕ್ಚುಲಿ ನಲ್ವತ್ತು ದಿವ್ಸಕ್ಕೂ ಹೂವು ಕಾಣ್ತತಿ, ಇಲ್ಲಾಂದ್ರೆ ಮೂವತ್ತೈದನೇ ದಿವ್ಸಕ್ಕೂ ಕಾಣ್ತತಿ. ಈ ಮೂವತ್ತನೇ ದಿವ್ಸಿಗೆ ನನ್ನ ಅಲ್ಲಲ್ಲೇ ಒಂದು ಹೂ ಕಾಣತೈತ್ರಿ. ನಂದಂತೂ ಕಡ್ಲಿ ಪಲ್ಯ ಹರಿದಾತು. ಈಗ ಒಂದು ನೀರು ಬಿಟ್ಟನೆ ಫಸ್ಟ್ ಕ್ಲಾಸ್ ಎದ್ದು ಬರ್ತೈತಿ. ಮುಂದಿನ ನಾಲ್ಕನೇ ಭಾಗಿನಾಗ ನಾ ಏನು ಇದಕ್ಕೆ ಔಷಧ ಮಾಡ್ತಾನು, ಏನು ಟಾನಿಕ್ ಮಾಡ್ತಾನೆ ಅನ್ನೋದು ನಾಲ್ಕನೇ ಭಾಗನಾಗ ಹೇಳ್ಕೊಡ್ತೀನಿ ರೀ. ಇಷ್ಟ ಇತ್ತು ವಿಡಿಯೋ, ಇಲ್ಲಿಗೆ ಮುಗೀತ್ರಿ. ಏನಾದ್ರೂ ನಿಮ್ಗೆ ತೊಂದರೆಗಿದ್ದರೆ ಯಾವಾಗ ನನಗೆ ಕಾಲ್ ಮಾಡಿ ಕೇಳ್ರಿ. ಇಲ್ಲಾಂದ್ರೆ ನಿಮ್ಮ ಹೊಲದ ಮ್ಯಾಲೆ ನೋಡ್ಕೊಂಡು ನೀವು ಚೆನ್ನಾಗಿ ಔಷಧಿ ನೀರು ಮಾಡ್ಕೊಂಡು ನೀವು ಕಡ್ಲಿ ತಕ್ಕೋರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಲೈಕ್ ಆಗಿತ್ತು ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಈ ವಿಡಿಯೋ ಮುಗಿಸ್ತೀನಿ ರೀ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.